ಸ್ನೇಹಿತರೆ, ನಾವು ಓದುತ್ತಾ ಇದ್ದಾಗಲೂ ಈಗಲೂ ಕೂಡ ಗ್ರಾಮೀಣ ಭಾಗದಲ್ಲಿ ಮಕ್ಕಳಿಗೆ english ಅಂದರೆ ಕಬ್ಬಿಣದ ಕಡಲೇನೆ. ಇತ್ತೀಚೆಗೆ ಮಕ್ಕಳು ಸ್ಪೋಕನ್ ಇಂಗ್ಲಿಷ್ನ ಬೇಗ ಕಲಿತು ಮಾತಾಡೋಕೆ ಶುರು ಮಾಡಿದ್ರು ಕೂಡ english grammar, in depth knowledge of subject ಈ ವಿಷಯಗಳಿಗೆ ಬಂದಾಗ ಮಾತ್ರ ಅರ್ಧಂಬರ್ಧ ಕಲಿತ ಬುದ್ಧಿವಂತರೇ ಆಗಿರ್ತಾರೆ. grammar ಯಾಕೆ ಬೇಕು, ಇಂಗ್ಲಿಷ್ನಲ್ಲಿ ಮಾತನಾಡಿದರೆ ಸಾಕು ನಮ್ಮ ಮಕ್ಕಳು ಅನ್ಕೋಬೇಡಿ. ಕ್ಯಾರಿಯರಲ್ಲಿ ಮುಂದೆ ಹೋಗುವಾಗ, ಫಾರಿನ್ ಹೋಗುವ ಸಂದರ್ಭಗಳಲ್ಲಿ, ಅಲ್ಲದೆ ಕಾಮನ್ ಆಗಿ ಕೂಡ ಗ್ರಾಮ್ಯಾಟಿಕಲ್ ನಾಲೆಡ್ಜ್ ಇದ್ದಾಗ ಭಾಷೆಯ ಮೇಲೆ ಹಿಡಿತಾ ಇರುತ್ತೆ. ಅದಕ್ಕೆ ಈ ವಿಡಿಯೋ ಇಂದ ನೆಕ್ಸ್ಟ್ ಸಣ್ಣ ಸಣ್ಣ ರೀಲ್ಸ್ ಮೂಲಕ ನಾವು ಇಂಗ್ಲಿಷ್ನ ಒಂದೊಂದೇ ಕಾನ್ಸೆಪ್ಟ್ನ quiz ರೂಪದಲ್ಲಿ ಕಲಿತಾ ಹೋಗೋಣ. ಸೊ ದಿನಕ್ಕೊಂದು ಪ್ರಶ್ನೆ englishgrammer ಬಗ್ಗೆ ನಮ್ಮ ಚಾನೆಲ್ನಲ್ಲಿ ಬರಲಿದೆ. ಸ್ಟೂಡೆಂಟ್ಸು ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪೇರ್ ಆಗೋರು ಹಾಗೂ ದೊಡ್ಡೋರು ಎಲ್ಲರಿಗೂ ಕೂಡ ಇದೊಂದು ಉಪಯುಕ್ತ ಮಾಹಿತಿ ಈ quiz ಆಗಿರುತ್ತೆ. ತಪ್ಪದೇ ನೋಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಈ ವಿಡಿಯೋನ ಲೈಕ್ ಮಾಡಿ. ಇವತ್ತು ಇಂಗ್ಲಿಷ್ನಲ್ಲಿ ಒಂದು ಸಿಂಪಲ್ ಪ್ರಶ್ನೆಯನ್ನ ಕೊಡ್ತೀನಿ. ಸರಿಯಾದ ಉತ್ತರಗಳನ್ನು ನೀವು ಕಮೆಂಟ್ ಬಾಕ್ಸ್ನಲ್ಲಿ ಅಪ್ಡೇಟ್ ಮಾಡಿ. ಇಲ್ಲಿ ಒಂದು ಬಿಟ್ಟ ಸ್ಥಳ ಅಂದರೆ fill in the blanks question ಅನ್ನು ಕೊಡಲಾಗಿದೆ. ಅದರ ಕೆಳಗೆ ನಾಲ್ಕು ಆಪ್ಷನ್ಗಳನ್ನ ಕೂಡ ಕೊಡಲಾಗಿದೆ. ಈ ನಾಲ್ಕು ಆಪ್ಷನ್ ಅಲ್ಲಿ ಯಾವುದು ಅಪ್ರಾಪ್ರಿಯೇಟ್ ಆನ್ಸರ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು.